ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಜಾತವೇದಸೇ ಸುನವಾಮ ಸೋಮಮರಾತೀತೋ ನಿದಹಾತಿ ವೇದಾಃ ಸನಃ ಪರ್ಷತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿಃ ಸ್ವಾಮಗ್ನಿವರ್ಣಾಂ ತಮಸಾಜ್ವಲಂತೀಂ ವೈಲೋಚನೀಂ ಕರ್ಮಫಲೇಷುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ಸರಸಜನಲಯೇಂ ಸರೋಜಹಸ್ತೇಂ ಧವಲತರಾಗುಂ ಶಗಂಧಮಾಲ್ಯಶೋಭೇಂ ಭಗವತಿ ಹರಿವಲ್ಲಭೆ ಮನೋಜ್ಞೆ ಮನೋತ್ರಿಭುವನಭೂತಿಕರಿ ಪ್ರಸೀದ ಮಹ್ಯಂ ವಿಷ್ಣುಪತ್ನೀಂ ಕ್ಷಮಾಂ ದೇವೀಂ ಮಾಧವೀಂ ಮಾಧವಪ್ರಿಯಾಂ ವಿಷ್ಣುಪ್ರಿಯಸಖೀಂ ದೇವಿ ನಮಾಮ್ಯಚ್ಯುತವಲ್ಲಭಾಂ. ಸರಸಜನಲೀಂ ಸರೋಜಹಸ್ತೆ ಧವಲತರಾಗುಂ ಶಗಂಧಮಾಲ್ಯಶೋಭೇಂ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ. ಹರಿಂ ಕರಾಸನಗರ್ಭಿತಾಂ ನಲಸಿಕಾಂ ಸೋಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಣೀಂ ಚ ವರಸದಾಂ ದೌತಾಂ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕಪಾಸಮಂಕುಶಧರಾಂ ಸೃಗ್ಭೂಷಿತಾಮುಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಫರಾತ್ಫರಕಳಾಂ ಶ್ರೀಚಕ್ರಸಂಚಾರಿಣೀಂ ಶ್ರೀಂ ಲಲಿತಾಂಬಿಕಾಯ ನಮಃ. ದುರ್ಗಾಂಬಿಕಾಯ ನಮಃ. ಕ್ಷೇತ್ರಪಾಲಿನೇ ನಮಃ. ನವದುರ್ಗಾಯ ನಮಃ. ತ್ರಿಕಾಲಗ್ನ ಸಂಪನ್ನೇ ನಮಃ. ಭುವನೇಶ್ವರ್ಯೇ ನಮಃ. ಲಲಿತಾ ರಾಜರಾಜೇಶ್ವರಿ ನಮಃ. ಶ್ರೀಚಕ್ರಸಿಂಹಾಸನೇಶ್ವರಿ ಶ್ರೀ ಲಲಿತಾಂಬಿಕಾಯೇ ನಮೋ ನಮಃ. ಇದು ಸಂಪೂರ್ಣವಾಗಿ ಬೇಸಿಕ್. ಇದು ಅಂದರೆ ಎಲ್ಲರೂ ಅರ್ಥ ಮಾಡ್ಕೋಬೇಕಾದ್ದು. ನಾವೆಲ್ಲ ಏನು ತಿಳ್ಕೊಳ್ತೀವಿ, ಹುಟ್ಟಿದ ಮಗು ಯಾವ ಮುಹೂರ್ತದಲ್ಲಿ ಹುಟ್ಟುತ್ತೆ, ಯಾವ ಸಮಯಕ್ಕೆ ಹುಟ್ಟುತ್ತೆ, ಹುಟ್ಟಿದ ನಂತರ ಆ ಹುಟ್ಟಿದ ಊರು, ಸಮಯ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ತಿಥಿ, ವಾರ, ನಕ್ಷತ್ರ, ಯೋಗ ಫಲ, ಯಾವ ವರ್ಷ, ಯಾವ ರಾಶಿ, ಯಾವ ತಿಥಿ ನಕ್ಷತ್ರದಲ್ಲಿ ಹುಟ್ಟಿದೆ ಮತ್ತು ಅದರ ಫಲಾಫಲಗಳೇನು, ಅದರ ಸ್ವಭಾವ ಏನು, ಅದರ ಗುಣ ಏನು, ಎಲ್ಲವೂ ಸಹಿತ ಒಂದು ಮಗು ಹುಟ್ಟಿದ ನಂತರ ಆ ರಾಶಿ ಮೇಲೆ ಇರ್ತಕ್ಕಂಥದ್ದು. ಆದರೆ ರಾಶಿ ಆಗಬೇಕಾದ್ರೆ ಆ ನಕ್ಷತ್ರ ಮುಖ್ಯವಾಗಿರ್ತಕ್ಕಂಥದ್ದು. ನಕ್ಷತ್ರ ಎಷ್ಟು ನಕ್ಷತ್ರಗಳು ಸೇರಿದ್ರೆ ಒಂದು ರಾಶಿ ಆಗುತ್ತೆ, ಈ ಚರಿತ್ರೆ ತಿಳ್ಕೊಳ್ಬೇಕು. ಇದು ಬಹಳ ಈಸಿಯಾಗಿರ್ತಕ್ಕಂಥದ್ದೇ, ಆದರೂ ತಿಳ್ಕೊಳ್ಬೇಕಾಗಿದೆ. ಇದು ಒಂದನೇ ಕ್ಲಾಸ್ ಪಾಠನೇ ನಿಜ, ಆದರೂ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕಾಗಿದೆ. ನೋಡಿ, ಅಶ್ವಿನಿ, ಭರಣಿ, ಕೃತಿಕ. ಅಶ್ವಿನಿ 4, ಭರಣಿ 4, ಕೃತಿಕ 1. ಈ 9 ಪಾದಗಳು ಒಂದು ರಾಶಿಗೆ ಬರ್ತಕ್ಕಂಥದ್ದು. 9 ಪಾದ ಒಂದು ರಾಶಿ ಅಂದರೆ ಇಲ್ಲಿ 4 4 ಪಾದಗಳು ಬದಲಾಯಿತು. ಅಂದರೆ ಅಶ್ವಿನಿ 4, ಭರಣಿ 4, ಕೃತಿಕ 1, ಇದು ಸೇರಿದರೆ 9 ಆಯಿತು. ಇಲ್ಲಿ ಒಂದು ರಾಶಿ ಉದ್ಭವ ಆಯಿತು. ಹಾಗೆ ಆ 4 3 ರಾಶಿಗಳು ಮೂರು ರಾಶಿಗಳು ಸೇರಿ ಒಂದು ರಾಶಿ, ಅಂದ್ರೆ ಆ ಮೂರು ನಕ್ಷತ್ರಕ್ಕೆ ಒಂದು ರಾಶಿ ಬರ್ತಕ್ಕಂಥದ್ದು. ಆದರೂ ಆ ಕೊನೆಯ ನಕ್ಷತ್ರ ಅಂದ್ರೆ ಕೃತಿಕಾ ನಕ್ಷತ್ರದ ಮೊದಲನೇ ಪಾದ ಮಾತ್ರ ಮೇಷರಾಶಿಗೆ ಸೇರ್ತಕ್ಕಂಥದ್ದು. ಅದ್ರ ಬಗ್ಗೆ ನಾವು ಮಾಹಿತಿ ತಿಳ್ಕೊಳ್ಳೋಣ. ನಿಮ್ಮ ಹೆಸರಿನ ಮೊದಲನೇ ಅಕ್ಷರ, ಹೆಸರಿನ ಮೊದಲನೇ ಅಕ್ಷರ ಇದೆಯಲ್ಲ, ಆ ಅಕ್ಷರದಲ್ಲೇ ಎಲ್ಲವೂ ಗೊತ್ತಾಗೋಗ್ಬಿಡುತ್ತೆ. ನಿಮಗೆ ಜನ್ಮ ನಕ್ಷತ್ರ ಗೊತ್ತಿಲ್ಲ ಅಂದ್ರೆ ನಾಮ ನಕ್ಷತ್ರ ಪ್ರಕಾರ, ಅಂದ್ರೆ ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ನಿಮಗೆ ಗೊತ್ತಿದ್ರೆ ಸಾಕು, ಅದರಲ್ಲಿ ನಿಮ್ಮ ರಾಶಿ ಯಾವುದು ಎಂಬತಕ್ಕಂಥದ್ದನ್ನು ತಿಳ್ಕೊಳ್ಬಹುದು. ಹಾಗೆ ನಿಮ್ಮ ಗುಣ ಮತ್ತು ನಿಮ್ಮ ಸ್ವಭಾವ, ನಿಮ್ಮ ಯಾವ ಸ್ವಭಾವದಲ್ಲಿ ತಾವಿದ್ದೀರಿ, ಯಾವ ಗುಣ ಇದೆ, ಯಾರು ಸ್ನೇಹಿತರಿರ್ತಾರೆ, ಯಾರು ಶತ್ರುಗಳಾಗ್ತಾರೆ, ಯಾರೊಂದಿಗೆ ವ್ಯವಹರಿಸಿದಾಗ ಏನು ಫಲಾಫಲ ಸಿಗುತ್ತೆ, ಇದೆಲ್ಲ ಸಂಪೂರ್ಣವಾದಂತಹ ಒಂದಿಷ್ಟು ಮಾಹಿತಿಯನ್ನ ನಾನು ತಿಳಿಸ್ಕೊಡ್ತಾ ಬಂದಿದ್ದೇನೆ. ಹಾಗೆ ಇವತ್ತು ಸಹಿತ ನಾನು ತಿಳಿಸುವಂತಹದ್ದು ಈ ಕ್ರಮ ಅನುಸರಿಸಿದ್ರೆ, ಈ ಕ್ರಮವನ್ನು ತಿಳ್ಕೊಂಡ್ರೆ ಇದು ನಿಜಕ್ಕೂ ಬಹಳ ವಿಶೇಷವೇ ಸರಿ. ಮೇಷರಾಶಿ ಒಂದಷ್ಟು ವಿಚಾರಗಳನ್ನು ಹೇಳ್ತೀನಿ. ಆ ವಿಚಾರಗಳನ್ನು ನೀವು ತಿಳ್ಕೊಂಡು ನಾಲ್ಕು ಜನಕ್ಕೆ ತಿಳಿ ಹೇಳುವಂಥದ್ದಾಗಲಿ. ನೀವು ಬರ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅಶ್ವಿನಿ, ಭರಣಿ, ಕೃತಿಕಾ. ಅಶ್ವಿನಿ 4, 1 2 3 4, ಭರಣಿ 1 2 3 4, ಕೃತಿಕಾ 1. ಅಂದರೆ ಅಶ್ವಿನಿ 4, ಭರಣಿ 4, ಕೃತಿಕಾ 1. ಈ 9 ಪಾದಗಳು ಒಂದು ರಾಶಿ, ಅದು ಮೇಷರಾಶಿ. ಮೇಷರಾಶಿ ಇಲ್ಲಿ ನಮ್ಮಲ್ಲಿರಬೇಕಾಗಿರ್ತಕ್ಕಂತಹದ್ದು ಒಟ್ಟು ನಕ್ಷತ್ರ ಮತ್ತು ಪಾದಗಳು 4 4 8 1 9 ಹೀಗಿರಬೇಕಾದ್ರೆ ನಾವು ಆಲೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮದು ಯಾವ ರಾಶಿ ಎಂಬತಕ್ಕಂಥದ್ದು. ನಕ್ಷತ್ರ ನಿಮ್ಮದು ಅಶ್ವಿನಿ ಆಗಿದ್ದು, ಭರಣಿ ಆಗಿದ್ದು, ಕೃತಿಕಾ ಒಂದನೇ ಪಾದ ಆಗಿದ್ದರೆ ನಿಮ್ಮದು ಮೇಷರಾಶಿ. ಈ ಮೇಷರಾಶಿಗೆ ಸಂಬಂಧಪಡುವಂತಹ ಅಕ್ಷರಗಳು ಯಾವುದು ಅದು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಚು, ಚೆ, ಚೋ, ಲ, ಲಿ, ಲು, ಲೇ, ಲೋ, ಆ, ಇಷ್ಟು ಅಕ್ಷರಗಳು ಇದು ಮೇಷರಾಶಿಗೆ ಸಂಬಂಧಪಡುತ್ತೆ. ಮೇಷರಾಶಿಯ ಲಾಂಛನ ಆಡು ಅಥವಾ ಮೇಕೆ. ನಿಮ್ಮ ಲಾಂಛನ ಆಡು ಅಥವಾ ಮೇಕೆ. ಮೇಕೆ ಆಡು ಎರಡು ಒಂದನೇ, ಆದರೂ ನಾನು ತಿಳಿಸ್ತಾ ಇದ್ದೇನೆ ಇಲ್ಲಿ. ರಾಶಿಯ ರತ್ನ ಹವಳ, ಚೆನ್ನಾಗಿರ್ತಕ್ಕಂಥ ಹವಳ ನೋಡಿ. ಹವಳ ಒಂದು ಧರಿಸೋದ್ರಿಂದ ನಿಮ್ಮ ಆರೋಗ್ಯ ವೃದ್ಧಿ ಆಗತ್ತೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ಬರುತ್ತೆ, ಚರ್ಮದ ಕಾಂತಿ ಉದ್ಭವಿಸುತ್ತೆ. ಅಷ್ಟೇ ಅಲ್ಲದಿರ ದಂಪತಿಗಳ ಮಧ್ಯದಲ್ಲಿ ಎಂತಹ ವಿರಸದ ಸನ್ನಿವೇಶ ಆದರೂ ಅದು ಸರಸ ಲಾಭವಾಗಿ ಮಾಡುತ್ತೆ. ಹೆಣ್ಣಿನ ಆರೋಗ್ಯವನ್ನು ವೃದ್ಧಿಸುತ್ತೆ. ಹೆಣ್ಣು ಮಾಂಗಲ್ಯ ಎಲ್ಲಿರಬೇಕು? ತನ್ನ ಹೃದಯದ ಮಧ್ಯಭಾಗದಲ್ಲಿದ್ದರೆ ಮಾಂಗಲ್ಯಕ್ಕೆ ಅರ್ಥ. ನಮ್ಮಲ್ಲಿ ಗೋಲ್ಡ್ ಜಾಸ್ತಿ ಇದೆ ಅಂತ ಹೊಕ್ಕಳ ತನಕ ಹಾಕೊಂಡು ಓಡಾಡಿದ್ರೆ ಅದು ಮಾಂಗಲ್ಯ ಅಲ್ಲ, ಅದು ಸರ. ಸರ ಬೇರೆ, ಮಾಂಗಲ್ಯ ಬೇರೆ. ಮಾಂಗಲ್ಯದ ಸ್ಥಾನಮಾನ, ಮಾಂಗಲ್ಯ ಸಾರ್ವತ್ರಿಕವಾಗಿ ಹೇಳಬಹುದಾದ್ರೆ ಮಾಂಗಲ್ಯ ಮತ್ತೊಬ್ಬರ ಕಣ್ಣು ಕಾಣಬಾರದು ಅಂತ ಹೇಳ್ತಾರೆ. ತನ್ನ ಪುರುಷನಿಗಲ್ದಿರ, ಅಂದ್ರೆ ತನ್ನ ಪತಿದೇವರಿಗಲ್ದಿರ ಮತ್ತೊಬ್ಬರಿಗೆ ಮಾಂಗಲ್ಯ ಕಾಣಬಾರದು.
ಮಾಂಗಲ್ಯ ಇನ್ನೊಬ್ಬರ ಮನೆಗೆ ಮುತ್ತೈದೆಯರ ಹೆಣ್ಣು ಮಕ್ಕಳು ಹೋದಾಗಲೂ ಸಹಿತ ನೀವು ಆ ಮಾಂಗಲ್ಯಕ್ಕೆ ಕುಂಕುಮ ಇಟ್ಕೊಳ್ಬೇಕಾದ್ರೆ ನಿಮ್ಮ ಸೀರೆ ಸೆರಗು ಒಳಗಡೆಯಿಂದಲೇ ಕುಂಕುಮ ಇಡಬೇಕು ವಿನಃ ಸೆರಗಿಂದ ಆಚೆ ತೆಗಿಬಾರ್ದು ಅಂತ ಹೇಳ್ತಾರೆ. ಮಾಂಗಲ್ಯಕ್ಕೆ ಯಾವುದೇ ಕಾರಣಕ್ಕೂ ದೃಷ್ಟಿದೋಷ ಆಗಬಾರ್ದು. ಮಾಂಗಲ್ಯ ಬಹಳ ಬೇಗ ಆಕರ್ಷಣೆ ಆಗುತ್ತೆ, ಮಾಂಗಲ್ಯಕ್ಕೆ ಇಲ್ಲದ ಕಣ್ಗಳು ಬೀಳುತ್ತೆ, ಅದರಿಂದ ಇನ್ನಷ್ಟು ಸಮಸ್ಯೆಗೆ ದಾರಿಯಾಗುತ್ತೆ. ನಿಮ್ಮ ದಾಂಪತ್ಯದಲ್ಲಿ ಮೇಲಿಂದ ಮೇಲೆ ಸಣ್ಣ ಪುಟ್ಟ ಸಮಸ್ಯೆ ಬರ್ತಿದಂದ್ರೆ ಬಹುಶಃ ನಿಮ್ಮ ಮಾಂಗಲ್ಯದ ಮೇಲಿರ್ತಕ್ಕಂಥ ಕೆಟ್ಟ ಕಣ್ಣು. ಈ ವಿಚಾರ ಹೇಳ್ತಾ ಹೊರಟ್ರೆ ನಾನು ಈ ದಿನ ಸಂಪೂರ್ಣವಾಗಿ ಮಾಂಗಲ್ಯದ ಬಗ್ಗೆನೇ ಮಾತಾಡಬೇಕಾಗತ್ತೆ. ಇರಲಿ, ಅದನ್ನು ಮತ್ತೊಂದು ದಿವಸ ತೆಗೆದುಕೊಳ್ಳೋಣ. ಇವತ್ತು ವಿಚಾರ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಮೇಷರಾಶಿ, ಅದಕ್ಕೆ ಸಂಬಂಧಪಡ್ತಕ್ಕಂಥ ನಕ್ಷತ್ರಗಳು, ಹಾಗೆ ಅದೃಷ್ಟದ ರತ್ನ ಹವಳ, ಹಾಗೆ ಅದೃಷ್ಟದ ಬಣ್ಣ ಬಿಳಿ ಮತ್ತು ಕೆಂಪು. ಮೇಷರಾಶಿಯವರಿಗೆ ಬಿಳಿಯ ಬಣ್ಣ ಮತ್ತು ಕೆಂಪು ಬಣ್ಣ. ಸಾಮಾನ್ಯಕ್ಕೆ ನೀವು ಬಟ್ಟೆ ಧರಿಸೋದು ಒಂದು ಬಿಳಿ ಬಣ್ಣನ ತುಂಬಾ ಇಷ್ಟಪಡ್ತೀರಿ ಅಥವಾ ಕೆಂಪು ಬಣ್ಣನ ಇಷ್ಟಪಡ್ತೀರಿ. ಇಲ್ಲಿ ಒಂದು ಚೆನ್ನಾಗಿ ತಿಳ್ಕೊಳ್ಳಿ, ನಾನು ಹೇಳುವಂತಹ ಮೇಷರಾಶಿಗೆ ಸಂಬಂಧಪಟ್ಟಂತಹ ಗುಣಗಳು, ಅದರ ಚಹರೆಗಳನ್ನು ತಿಳ್ಕೊಂಡ್ರೆ ನಿಮ್ಮ ಮನಸ್ಸು ಮೇಷರಾಶಿ ಅಂದ್ರೆ ನಿಮ್ಮದು ಮೇಷರಾಶಿನೇ ಆಗಿದ್ದರೆ ಇಷ್ಟೆಲ್ಲ ನಿಮ್ಮಲ್ಲಿ ಬೇಕಾಗುವಂತಹದ್ದಿರುತ್ತೆ, ಇಷ್ಟೆಲ್ಲ ಗುಣಗಳು ಖಂಡಿತವಾಗ್ಲೂ ನಿಮ್ಮದಾಗಿರುತ್ತೆ. ಈ ಒಂದು ವಿದ್ವತ್ತು, ಈ ಖಂಡಿತವಾದಂತಹ ಈ ಗುಣಗಳು ನಿಮ್ಮಲ್ಲಿಲ್ಲ ಅಂದ್ರೆ ಬಹುಶಃ ನಿಮ್ಮದು ಮೇಷರಾಶಿ ಅಲ್ಲ, ಇಲ್ಲಿವರೆಗೂ ಎಲ್ಲೋ ಬೇರೆ ನೋಡ್ತಾನೆ ಇರ್ತೀರಿ, ಅದು ನಿಮ್ಗೆ ಅರ್ಥ ಆಗಿರೋದಿಲ್ಲ. ಅದಕ್ಕೆ ನಾನು ರಾಶಿಫಲ ಹೇಳಬೇಕಾದ್ರೆ ಆ ಲಗ್ನನೂ ಹೇಳಿರ್ತೀನಿ, ಆ ರಾಶಿಗೂ ಹೇಳ್ತೇನೆ. ಆ ರಾಶಿಯಲ್ಲಿ ಅಥವಾ ಆ ಲಗ್ನದಲ್ಲಿ ಜನಿಸಿದ್ರೆ, ಕೆಲವು ಸತಿ ನಾವು ಮೇಷ ಲಗ್ನದಲ್ಲಿ ಜನಿಸಿರ್ತೀವಿ, ನಮ್ಮ ರಾಶಿ ತುಲಾ ರಾಶಿ ಆಗಿರುತ್ತೆ. ಈಗ ಏನ್ ಮಾಡಬೇಕು? ನಾನು ಮೇಷ ಲಗ್ನದ ಭವಿಷ್ಯತ್ತನ್ನು ನೀವು ತಿಳ್ಕೊಳ್ಬೇಕು, ಹಾಗೆ ತುಲಾರಾಶಿಯ ಭವಿಷ್ಯತ್ತನ್ನು ನೀವು ತಿಳ್ಕೊಳ್ಬೇಕು. ಇವೆರಡೂ ಆಲೋಚನೆ ಮಾಡಿದ್ರೆ ನಿಮ್ಮ ಭವಿಷ್ಯ ಕರೆಕ್ಟ್ ಆಗಿರುತ್ತೆ. ಅದಕ್ಕಾಗಿ ಮೇಷರಾಶಿ ಮೇಷಲಗ್ನ ಅಂತ ನಾನು ಹೇಳಿರ್ತೇನೆ. ಈಗ ನಾನು ಹೇಳ್ತಾ ಇರೋದು ಮೇಷರಾಶಿ ಮಾತ್ರ. ಹಾಗೆ ನಿಮ್ಮ ಅದೃಷ್ಟದ ಬಣ್ಣ ಬಿಳಿ ಮತ್ತು ಕೆಂಪು, ಹಾಗೆ ಅದೃಷ್ಟದ ದಿನ ಭಾನುವಾರ ಮತ್ತು ಮಂಗಳವಾರ. ಅದೃಷ್ಟದ ದಿನ ಭಾನುವಾರ ಮತ್ತು ಮಂಗಳವಾರ. ಅದೃಷ್ಟದ ದೇವರು ಶಿವ ಮತ್ತು ಹನುಮ. ಮೇಷರಾಶಿಯವರು ಹೆಚ್ಚು ಆರಾಧನೆ ಮಾಡಬೇಕಾದ್ದು, ನಂಬಬೇಕಾದ್ದು, ಪ್ರಾರ್ಥನೆ ಮಾಡಬೇಕಾದ್ದು ಶಿವನ, ಹನುಮನ. ಸಾಮಾನ್ಯಕ್ಕೆ ಮೇಷರಾಶಿಯಲ್ಲಿ ಜನಿಸಿರ್ತಕ್ಕಂಥವ್ರು 100ಕ್ಕೆ 100% ಎಲ್ಲರೂ ಹನುಮನ ಪ್ರಿಯರಾಗಿರ್ತಾರೆ. ಹನುಮ ಅಂದ್ರೆ ಅವರು ಪ್ರತಿಯೊಬ್ಬರು ಆ ಕ್ಷಣನೂ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ಹನುಮ ಮತ್ತು ಶಿವನ ಆರಾಧನೆ ನಿಮ್ಮ ರಾಶಿ ಫಲದಲ್ಲಿ ವಿಶೇಷವಾದಂಥ ಫಲವನ್ನು ಕೊಡ್ತಕ್ಕಂತಹದ್ದು. ಇನ್ನು ಹನುಮ ಮತ್ತು ಶಿವ ಅದಾದ ನಂತರ ಅದೃಷ್ಟದ ಸಂಖ್ಯೆ 6 ಮತ್ತು 9. ಅದೃಷ್ಟದ ಸಂಖ್ಯೆ 6 ಮತ್ತು 9. ಅದೃಷ್ಟದ ದಿನಾಂಕ ಅಂತ ತೆಗೆದುಕೊಳ್ಳೋದಾದರೆ 9, 18, 27. ಬಹಳ ಚೆನ್ನಾಗಿದೆ. 9, 18, 27. ಯಾವ ಕಡೆಯಿಂದ ಲೆಕ್ಕ ಮಾಡಿದ್ರೂ ಅದು 9. ಆ 9ರ ಸಂಖ್ಯೆ ಮೇಷರಾಶಿಯವರಿಗೆ ಅದೃಷ್ಟವನ್ನು ತರ್ತಕ್ಕಂತಹದ್ದು. ಅದಕ್ಕೆ 9, 18, 27, 2 7 9, 8 1 9, 9 9. ನೋಡಿ ಹೇಗಿದೆ ಅದೃಷ್ಟ ಅಂತಕ್ಕಂಥದ್ದು. ಇನ್ನು ಮಿತ್ರ ರಾಶಿ, ನಿಮಗೆ ಆ ಮಿತ್ರ ರಾಶಿ ಅಂತಕ್ಕಂಥದ್ದು ನಿಮ್ಮ ರಾಶಿಗೆ ಯಾವ್ಯಾವ ರಾಶಿಗಳು ಮಿತ್ರರಾಗಿರ್ತಾರೆ, ಇದು ಬಹಳ ಮುಖ್ಯ. ಯಾಕೆಂದ್ರೆ ಆ ವ್ಯಕ್ತಿಗಳ ಜೊತೆ ಸ್ನೇಹ ಬೆಳೆಸಿದ್ರೆ ನಿಮಗೆ ಅದೃಷ್ಟವೇ ಸರಿ. ಅಂತಹ ರಾಶಿಯವರು ಯಾರು? ಒಂದು ಮೇಷರಾಶಿಯವರಿಗೆ ಸಿಂಹರಾಶಿ, ತುಲಾರಾಶಿ ಮತ್ತು ಧನುರಾಶಿ.
simha, tula, ಧನುರಾಶಿ. ನಿಮ್ಮ ವ್ಯಾಪಾರ ಇರಲಿ, ವ್ಯವಹಾರ ಇರಲಿ, ಸ್ನೇಹ ಇರಲಿ, ನಿಮ್ಮ ಪ್ರೀತಿ ಇರಲಿ, ಯಾವುದೇ ಇದ್ರೂ ಈ ರಾಶಿಗಳೊಂದಿಗೆ ನೀವು ವಿಶ್ವಾಸವನ್ನು ಬೆಳೆಸ್ಬೋದು. ಬೆಳೆಸಿದ್ರೆ ಅದರ ಫಲಾಫಲಗಳೇನು, ಹೇಗಿರುತ್ತೆ, ನಿಮ್ಗೆ ಅಂಥದ್ದೇ ಸ್ನೇಹಿತರಿರ್ತಾರೆ, ಅಂತಹವ್ರ ಮಧ್ಯದಲ್ಲೇ ನಿಮ್ಮ ಬಾಂಧವ್ಯ ಬೆಳೆಯುತ್ತೆ. ನೋಡಿ, ಪರೀಕ್ಷೆ ಮಾಡಿ. ಇನ್ನು ಶತ್ರು ರಾಶಿ ಅಂದರೆ ಯಾವಾಗೂ ಕತ್ತಿ ಮಸಿತಕ್ಕಂಥದ್ದು. ನೀವು ಎರಡು ಹೆಜ್ಜೆ ಮುಂದೆ ಹಾಕಿದ್ರೆ ನೋಡಪ್ಪ ಅವ್ನು ಮುಂದೆ ಹೋಗ್ತಿದ್ದಾನೆ, ನಾನು ಹೋಗಬೇಕಾದಂಥ ಸ್ಥಳ ಅವ್ನು ನೋಡ್ತಿದ್ದಾನಲ್ಲ, ಅಥವಾ ನಾನು ಮಾಡಬೇಕಾದ ಕೆಲಸ ಅವ್ನು ಮಾಡ್ತಿದ್ದಾನಲ್ಲ, ಇವನ್ನೇನಾದರೂ ಮಾಡಿ ಮುಗಿಸ್ಬೇಕು, ಇವನ್ನೇನಾದರೂ ಮಾಡಿ ಹೊಡಿಬೇಕು, ಇವನ್ನೇನಾದರೂ ಮಾಡಿ ಹಿಂದೆ ಹಾಕಬೇಕು, ನಾನು ಓಡುವಾಗ ನನ್ನ ಮುಂದೆ ಇವನು ಬರಲೇಬಾರದು, ಇಂತಹ ಮನಸ್ಥಿತಿ ಇರ್ತಕ್ಕಂತಹ ಒಂದು ರಾಶಿಗಳು ಶತ್ರು ರಾಶಿ mithuna ಮತ್ತು kanya. ಇನ್ನು ವಿಶಿಷ್ಟವಾದಂತಹ ಗುಣ, ನಿಮ್ಮಲ್ಲಿರುವಂತಹ ಗುಣ ಇದೆಯಲ್ಲ, ಅದು ಧೈರ್ಯವನ್ನು ಕೊಡ್ತಕ್ಕಂಥದ್ದು ಮತ್ತು ಮೂಗಿನ ತುದಿಲಿ ಕೋಪ ಇರ್ತಕ್ಕಂಥದ್ದು. ಮೇಷರಾಶಿಯವರು ಸಾಮಾನ್ಯಕ್ಕೆ ಒಲಿಯಲ್ಲ, ಒಲಿದ್ರೆ ಕೈ ಹಿಡಿದ್ರೆ ಬಿಡೋದಿಲ್ಲ. ಅಂದರೆ ನಿಮ್ಮಲ್ಲಿ ಆ ಗುಣ ಇದೆ, ಅದಕ್ಕಾಗಿ ನಿಮ್ಮಲ್ಲಿ ವಿಶೇಷವಾಗಿರ್ತಕ್ಕಂತಹ ಧೈರ್ಯವೂ ಇದೆ ಮತ್ತು ಅತಿಯಾದಂಥ ಮೂಗಿತುದಿಯಲ್ಲಿ ಕೋಪ ಇರುತ್ತೆ. ಯಾವತ್ತೂ ಅತಿಯಾದಂಥ ಕೋಪಿಷ್ಠರಿರ್ತಾರಲ್ಲ, ಕೋಪ ಮತ್ತು ಖಾರವಾಗಿ ಮಾತಾಡ್ತಕ್ಕಂಥದ್ದು, ನಿಷ್ಠೂರವಾದಿಗಳು ಅವರೊಳಗಡೆ ವಿಷ ಇಟ್ಕೊಳ್ಳಲ್ಲ, ಅವರೊಳಗಡೆ ಒಂದು ಒಳಗಡೆ ಒಂದು ಇಟ್ಕೊಂಡು ಹೊರಗಡೆ ಒಂದು ಮಾತಾಡೋದಿಲ್ಲ. ನಿಷ್ಕಲ್ಮಶವಾಗಿ ಒಳಿತನ್ನು ಆಲೋಚನೆ ಮಾಡಿ ಒಳ್ಳೇದಾಗ್ಲಿ ಅಂತ ಆಲೋಚನೆ ಮಾಡುವಂಥ ಗುಣ ಮೇಷರಾಶಿಯವರದಾಗಿರುತ್ತೆ. ಇನ್ನು ರಾಶ್ಯಾಧಿಪತಿ, ನಿಮ್ಮ ರಾಶಿಗೆ ಅಧಿಪತಿ ಇಲ್ಲಿ ಕುಜ. ತತ್ವ ಅಗ್ನಿ, ರಾಶಿ ತತ್ವ ಚರ, ದಿಕ್ಕು ಪೂರ್ವಾಭಿಮುಖ, ಲಿಂಗ ಪುರುಷ ಮತ್ತು ವರ್ಣ ಕ್ಷತ್ರಿಯ, ಸ್ವಭಾವ ಕ್ರೂರ. ಇರಲಿ, ಆ ಕ್ರೂರವಾದರೂ ಅದರಲ್ಲೂ ಒಂದಷ್ಟು ತಿಳಿಯಾದಂತಹ ನೀರಿರುವಂಥ ಅಂಶವೇ. ಇನ್ನು ಕಾಲಪುರುಷನ ಅಂಗ ಬಂದು ಅಂದರೆ ಈ ರಾಶಿ ತಲೆಭಾಗವನ್ನು ಸೂಚನೆ ಮಾಡುತ್ತೆ. ಈ ರಾಶಿ ಮೇಷರಾಶಿ ತಲೆಭಾಗವನ್ನು ಸೂಚನೆ ಮಾಡುತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಅಶ್ವಿನಿ ನಕ್ಷತ್ರದವರು ಹೊಂಗೆ ಮರವನ್ನು ಆರಾಧನೆ ಮಾಡಬೇಕು. ಭರಣಿ ನಕ್ಷತ್ರದವರು ಹತ್ತಿ ಮರವನ್ನು ಆರಾಧನೆ ಮಾಡಬೇಕು. ಕೃತಿಕಾ ನಕ್ಷತ್ರದವರು ಕಗ್ಲಿ ವೃಕ್ಷವನ್ನು ಆರಾಧನೆ ಮಾಡಬೇಕು. ಇದು ರಾಶಿಯಲ್ಲಿರ್ತಕ್ಕಂಥದ್ದು ಮೇಷರಾಶಿಯ ಗುಣ, ಮೇಷರಾಶಿ ಬಗ್ಗೆ ಚರಿತ್ರೆ. ಇದನ್ನ ಅಲ್ಲದಿರ ಮೇಷ ಪ್ರಾರಂಭ ಆಗಿದೆ, ಮೀನರಾಶಿವರೆಗೂ ಹೊರಡೋಣ.